ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು, ಈಗಾಗಲೇ ಮಾತಾಡಿದಂಥ ಗಣ್ಯರು, ಇನ್ನು ಮಾತಾಡುವಂಥ ಎಲ್ಲ ಗಣ್ಯರೇ, ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ, ಈ ಶಾಲೆಯಲ್ಲಿ ಶಿಕ್ಷಣ ಮುಗಿಸಿ ಬೇರೆ ಊರುಗಳಲ್ಲಿ ಕೂಡ ಇವತ್ತು ತಾವು ವಾಪಸ್ ಮತ್ತೆ ಈ ಕಾರ್ಯಕ್ರಮ ಭಾಗವಹಿಸುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಬಹಳಷ್ಟು ಜನ ಇಲ್ಲಿ ಕಲಿತಂತರು ಕೂಡ ಶಿಕ್ಷಕರಾಗಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಶೋಭೆ ತರಬೇಕು, ನಾವು ಕೂಡ ಪಾಲ್ಗೊಳ್ಬೇಕಂತ ಅನೇಕರು ಬೇರೆಯವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಎಲ್ಲ ಮಾಧ್ಯಮದ ಮಿತ್ರರೇ, ಬಹುಶಃ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಹೆಚ್ಚು ಕಮ್ಮಿ ಇಪ್ಪತ್ತೈದರಾಗ ಒಂದು ನೂರು ವರ್ಷ ಆಯ್ತು, ಇಪ್ಪತ್ತರಲ್ಲಿ ಇಪ್ಪತ್ತು ಇಪ್ಪತ್ತೈದು, ಸೊ ನೂರು ವರ್ಷವನ್ನು ನಾವು ಪೂರೈಸಿದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಬಿಟ್ಟು ಹೋಗಿರುವಂಥ ಕೊಳವಿ ಪರಿಸರ, ಇನ್ನು ಕಲಿತಾ ಇದ್ದಂಥವ್ರು ಬಹಳಷ್ಟು ಜನ ನೌಕರಿಯಲ್ಲಿದ್ದಾರೆ, ನಿವೃತ್ತರಾಗಿದ್ದಾರೆ. ಬಹುಶಃ ಡೆಲ್ಲಿಯಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಈ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇರ್ಬೋದು, ಅಥವಾ ಈ ದೇಶಗಳಲ್ಲಿ ಕೂಡ ಬಹಳಷ್ಟು ಜನ ಕೆಲಸಕ್ಕೆ ಹೋಗಿರ್ಬೋದು. ಅವರೆಲ್ಲ ಮತ್ತೆ ಬಂದು ನಮ್ಮ ನಮ್ಮೂರು ಶಾಲೆಯನ್ನ ನೋಡಬೇಕು, ಮುಂದಿನ ಪೀಳಿಗೆಗೆ ಮತ್ತೆ ನಮ್ಮ ಥರ ಶಾಶ್ವತವಾಗಿ ಶಿಕ್ಷಣ ಕೊಡಬೇಕಂತ ಬಹಳ ಕಲ್ಪನೆ ವಾಪಸ್ ತಾವು ಬಂದಿದ್ದಾರೆ. ಈ ಶಾಲೆಗೆ ಸರ್ಕಾರ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪೂರೈಕೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಶಾಲೆ ಸರ್ಕಾರ ಮತ್ತು ನೀವು ಕೂಡಿ ಇದನ್ನ ಬಹಳ ಸುಂದರವಾಗಿ ಮಾಡಿದ್ರು. ಬಹುಶಃ ಎಲ್ಲರೂ ದುಡ್ಡು ಹಾಕಿದರೆ ಬಹಳ ಅಚ್ಚುಕಟ್ಟಾಗಿ ಕಾಣ್ತದೆ. ಆದ್ರೆ ಈ ಕಲ್ಪನೆ ನಮಗೆ ಪ್ರತಿ ದಿವಸ ಬರ್ಬೇಕು. ನಮ್ಮ ಶಾಲೆಗಳನ್ನು ನಾವು ರಕ್ಷಣೆ ಮಾಡಬೇಕು. ನಾವು ನೂರು ವರ್ಷಕ್ಕಾಗಿ ಈ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಾವು ಎಲ್ಲೇ ಬಿಟ್ಟು ಹೋದ್ರು ಕೂಡ ಈ ಶಾಲೆಗೆ ನಾವು ದುಡ್ಡು ಹಾಕಬೇಕು, ಶೌಚಾಲಯ ಕಟ್ಟಬೇಕು, ಪುಸ್ತಕ ಕೊಡಬೇಕು, ಡೆಸ್ಕ್ ಕೊಡಬೇಕು ಅನ್ನೋ ಕಲ್ಪನೆ ನಮ್ಗೆ ಬರಬೇಕು. ಯಾಕೆ ಸರ್ಕಾರ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ನೋಡಿದೀವಿ. ನೋಡಿ ಎಷ್ಟು ಚೆಂದಾಗಿ ಕಾಣ್ತದೆ ನಿಮ್ಮ ಬಣ್ಣ ಸುಣ್ಣ ರಿಪೇರಿ ಮಾಡಿದರೆ ಬಹಳ ಸಂಭ್ರಮವಾಗಿ ಕಾಣ್ತದೆ. ಈ ಈ ತ ಈ ರೀತಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕಾಣಬೇಕು.
ಕಾಣ್ಬೇಕಾದ್ರೆ ನಾವು ಅಲ್ಲಿ ಕಲ್ತವರು. ಈ ರೀತಿ ಕೊಡಗೈ ದಾನಗಳಿಗೆ ಕೊಟ್ಟರೆ ಖಂಡಿತವಾಗಿ ನಾವು ಸರ್ಕಾರ ಅವಲಂಬನೆ ಮಾಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ನಾವು ಕಲಿತಾ ಇದ್ದೀವಿ ಇಲ್ಲಿ, ನಮ್ಮ ಮಕ್ಕಳು ಕಲಿತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಎಲ್ಲ ಶಾಲೆಗಳನ್ನ ಉಳಿಸುವಂತ ಪ್ರಯತ್ನ ಸಾರ್ವಜನಿಕರಾದಾಗ ಮಾತ್ರ ಅದು ನೂರಕ್ಕೆ ನೂರಷ್ಟು ಕೊಳವಿ ಥರ ಯಶಸ್ವಿ ಆಗ್ತದೆ. ಕೊಳವಿ ಶಾಲೆ ತನ್ನದೇ ಅಂತ ಕನಸನ್ನ ಕಂಡಿದೆ. ಬಹಳ ಚೆನ್ನಾಗಿ ನಾವು ಇಲ್ಲೇ ಕಲ್ತಿದ್ದೀವಿ, ಇಲ್ಲೇ ಶಿಕ್ಷಕರಾಗಿದ್ದೀವಿ, ಇಲ್ಲೇ ಶಿಕ್ಷಕರಾಗಿ ನಿವೃತ್ತಿ ಕೂಡ ಆಗಿದೆ ಅಂತ ತಮ್ಮ ಕನಸುಗಳನ್ನ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಆದರೆ ನೀವು ಕಲ್ತಂತ ಶಾಲೆ ಪರಿಸರ ಬೇರೆ, ಇವತ್ತಿನ ಶಿಕ್ಷಣ ಪರಿಸರ ಬೇರೆ ಆಗಿದೆ. ಹಿಂದೆ ಬಹಳ ಸಮಯ ಇರ್ತಿತ್ತು. ಸಮಯ ಅಂದ್ರೆ ಸಾಕಷ್ಟು ಸಮಯ ಇರ್ತಿತ್ತು ನೋಡ್ಲಿಕ್ಕೆ, ತಿಳ್ಕೊಳ್ಳಿಕ್ಕೆ, ಕಲೀಲಿಕ್ಕೆ. ಇವತ್ತಿನ ದಿವಸ ಯಾರ ಕಡೆನೂ ಟೈಮ್ ಇಲ್ಲ. ಮನೆ ಕಡೆ ನೋಡ್ಲಿಕ್ಕೆ ಟೈಮ್ ಇಲ್ಲ, ನಿಮ್ಮ ಮಕ್ಕಳ ಕಡೆ ನೋಡ್ಲಿಕ್ಕೆ ಟೈಮ್ ಇಲ್ಲ. ಅಷ್ಟು ವೇಗವಾಗಿ ಸ್ಪೀಡ್ವಾಗಿ ಹೋಗ್ತಾ ಇದ್ದೀವಿ ನಾವು. ಈಗ ಹಿಂದಿನ ದಿನಗಳು ಬರಬೇಕು, ಆರಾಮಾಗಿ ಚಿಂತನೆ ಮಾಡಬೇಕು ಸಮಾಜ ಬಗ್ಗೆ, ಶಾಲೆಗಳ ಬಗ್ಗೆ, ನಮ್ಮ ಬದುಕಿನ ಬಗ್ಗೆ, ಕೃಷಿ ಬಗ್ಗೆ. ನಾವು ಬೆಳಗ್ಗೆ ಮಲ್ಕೋದ್ರೆ ಬೇಗ ಬೆಳಗ್ಗೆ ಯಾವಾಗ ಆಯ್ತು, ನಾಳೆ ದಿವಸ ಯಾವಾಗ ಬರ್ತದೆ, ಯಾಕಂದ್ರೆ ನಾಳೆ ಕೆಲ್ಸಕ್ಕೆ ನಾವು ನಾಳೆ ಯಾವಾಗ ಬೇಗ ಬೇಗ ಬರ್ತೈತೆ ಅಂತೀವಿ ನಾವು. ಬೇಗ ಅಂದ್ರೆ ನಮ್ದೊಂದು ಆಯುಷ್ಯ ಒಂದು ದಿವಸ ಕಡಿಮೆ ಆಯ್ತು, ಬೇಗ ಬೇಡ್ಕೋತೀವಿ, ಬೇಗ ಬರಲಿ ಬೇಗ ಬರಲಿ ಅಂತ. ಆದರೆ ಇವತ್ತೇನು ಮಾಡೋದು, ನಾವು ಹೆಚ್ಚು ಲಕ್ಷ್ಯ ಕೊಡೋಲ್ಲ, ನಾಳೆಗೆ ಬರಲಿ ನಾಳೆಗೆ ಕೆಲಸ ಮಾಡೋಣ ಅನ್ನೋ ದೃಷ್ಟಿ. ಸೊ ಬದಲಾವಣೆ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ. ಸೊ ಹಳೆ ಕಾಲಗಳು ಮತ್ತೆ ಬರ್ಬೇಕು, ನಮ್ಗೆ ಹಳೆ ಶಕ್ತಿ ಬರ್ಬೇಕು. ಹಿಂದೆ ಎಲ್ಲ ನಾವು ಕೇಳ್ತಿದ್ವಿ, ಐದ್ನೂರು ವರ್ಷ ಬದುಕಿದ್ರು, ನೂರು ವರ್ಷ ಬದುಕಿದ್ರು, ಎರಡು ನೂರು ವರ್ಷ ಬದುಕಿ, ಈಗ ಯಾರೂ ಇಲ್ಲ. ಯಾಕಂದ್ರೆ ನಮ್ಮಲ್ಲಿರುವಂಥ ಆಹಾರ ಎಲ್ಲ ರಾಸಾಯನಿಕದಿಂದ ಕೂಡಿದೆ. ನಾವು ಕುಡಿಯುವಂಥ ನೀರು ಅಶುದ್ಧಿ ಇದೆ, ಶುದ್ಧಿ ಯಾವುದೂ ಇಲ್ಲ. ನಾವು ಸೇವಿಸಿದ ಗಾಳಿ ಕೂಡ ವಿಷಭರಿತವಾಗಿದೆ. ಹೀಗಾಗಿ ನಮ್ಮ ವಯಸ್ಸು ಕೂಡ ಕಡಿಮೆ ಆಗ್ತಾ ಇದೆ. ಬಹುಶಃ ನೂರಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಇದೆಲ್ಲ ಯಾರು ಮಾಡಿದ್ರೆ ನಾವೇ ಮಾಡಿದ್ದೇವೆ. ನಮ್ಮ ವೇಗವಾಗಿ ಬೆಳೆಯುತ್ತಿರುವಂಥ ಜನಸಂಖ್ಯೆ ಇವತ್ತು ನಾವೆಲ್ಲ ನಮ್ಮನ್ನು ನಾವು ಸಮಸ್ಯೆಯಲ್ಲಿ ತೊಡಗಿಸ್ಕೊಂಡಿದ್ದೇವೆ. ಬಹುಶಃ ನಾವು ಬದುಕಬೋದಾದ ನಮ್ಮ ಮಕ್ಕಳಿಗೆ ಒಳ್ಳೆ ಗಾಳಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ನಮಗೆ ಒಳ್ಳೆಯ ಆಹಾರವನ್ನು ಕೊಡ್ಲಿಕ್ಕೆ ಆಗ್ತಾ, ಯಾಕಂದ್ರೆ ಹುಟ್ಟಿದ ಮಕ್ಕಳಿಗೆ ಶುಗರ್ ಬರ್ತಾ ಇದೆ. ಹುಟ್ಟಿದ ತಕ್ಷಣ ಅವನು ಆಪರೇಷನ್ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೀವಿ. ಇದಕ್ಕೆಲ್ಲ ನಾವೇ ಕಾರಣ. ಇದ್ರ ಕಡೆ ನಾವು ಶಿಕ್ಷಣದ ಶಿಕ್ಷಕರು ನಾವೆಲ್ಲ ಇದ್ರ ಕಡೆ ಕೂಡ ಗಮನ ಹರಿಸಬೇಕಾಗಿದೆ.
ಸೊ ಆ ನಿಟ್ಟಿನಲ್ಲಿ ಹೊಸ ಹೊಸ ಯೋಜನೆಗಳನ್ನ, ಪದ್ಧತಿಗಳನ್ನ ನಾವು ಮತ್ತೆ ಅಳವಡಿಸ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಇದೆಲ್ಲ ಜನರು ಮಾಡ್ಲಿಕ್ಕೆ ಸಾಧ್ಯ ಇದೆ, ಸರ್ಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇವತ್ತು ಒಳ್ಳೆ ಕಾರ್ಯಕ್ರಮ ಆಗಿದೆ. ನಿಮ್ಮ ನಿಮ್ಮ ಕಾಲಾವಧಿಯಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಶಿಕ್ಷಕರು ಪ್ರಯತ್ನ ಮಾಡಿದ್ದಾರೆ. ಒಬ್ರು ಯಾರೋ ಇದಕ್ಕೆ ಜಾಗವನ್ನ ದಾನವಾಗಿ ಕೊಟ್ಟಿದ್ದಾರೆ, ಯಾರೋ ಶೌಚಾಲಯ ಕಟ್ಟಿಸಿದ್ದಾರೆ, ಯಾರೋ ಡೆಸ್ಕ್ಗಳನ್ನು ಕೊಟ್ಟಿದ್ದಾರೆ. ಈ ಸಂಭ್ರಮದಲ್ಲಿ ಇನ್ನು ನೀವು ಕೂಡಿ ಒಂದು ಡೆಸ್ಕ್ ಕೊಟ್ಟರು ಕೂಡ ಮೂವತ್ತು ವರ್ಷ ಬರ್ತೈತೆ. ಅದಾಗ ಬಹಳಷ್ಟು ಜನ ಒಂದು ಅವಧಿನ ದಾಟಿ ಹೋಗುತ್ತೆ. ಒಂದು ಡೆಸ್ಕ್ ಭಾಳ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ. ಸುಮಾರು ಡೆಸ್ಕ್ಗಳನ್ನು ಇವತ್ತು ಕೂಡ ನಾವು ಸರ್ಕಾರಿ ಶಾಲೆಯಲ್ಲಿ ಇಡ್ಲಿಕ್ಕೆ ಆಗಿಲ್ಲ. ಸೊ ಎಲ್ಲಿಯವರೆಗೆ ನಾವು ಕಲೆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ ಅಲ್ಲಿ ಯಶಸ್ವಿ ಆಗ್ತೀವಿ. ಆ ನಿಟ್ಟಿನಲ್ಲಿ ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ನಮಗೆ ಬಡವರಿಗೆ ಶಿಕ್ಷಣ ಕಲಿಲಿಕ್ಕೆ ಅವಕಾಶ ಇದೆ. ಕಾನ್ವೆಂಟ್ ಶಾಲೆಯಲ್ಲಿ ನಮ್ಮ ಮಕ್ಕಳು ಕಲಿಯೋದು ಬಹಳಷ್ಟು ಕಷ್ಟ, ಬಡವರು, ಅದು ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು. ಅದಕ್ಕೆ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೋಬೇಕು, ಬೆಳೆಸುವಂತ ಪ್ರಯತ್ನ ಆದ್ರೆ ಭವಿಷ್ಯತ್ನಲ್ಲಿ ನಮಗಿದು ಶಿಕ್ಷಣ ದೀಪ ಆಗಿ ಉಳಿತೈತೆ. ಒಳಿಯವ್ರೇನು ನೀವು ಮಾದರಿಯಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ರೆ ಇದು ಎಲ್ಲ ಗ್ರಾಮಗಳಲ್ಲಿ ಮಾದರಿ ಆಗ್ಬೇಕು. ಈ ರೀತಿ ಎಲ್ಲರೂ ಮಾಡ್ಬೇಕು. ಕೊಳವೆಯಲ್ಲಿ ನೀವೇನು ನೂರು ವರ್ಷ ಮಾಡಿದ್ರೆ ಇದು ಪ್ರತಿ ವರ್ಷ ಚಿಂತನೆ ಆಗ್ಬೇಕು. ನಿಮ್ಮ ಪಾಲಕರ ಸಭೆ ಕರೀತಾರ, ಅವಾಗ ಕೇಳಿ ನಿಮ್ಮ ಶಾಲೆ ಏನ್ ಕಡಿಮೆ ಇದೆ ಕೊಡುವಂತವ್ರು ಬಹಳ ಒಂದು ಒಂದು ಲಕ್ಷ ಎರಡು ಲಕ್ಷದಲ್ಲಿ ಇಡೀ ಸಮಸ್ಯೆ ಪರಿಹಾರ ಆಗ್ಬೇಕು. ಸೊ ಆ ಚಿಂತನೆ ಬಂದಾಗ ನಾವು ಹೆಚ್ಚು ಕಲಿಲಿಕ್ಕೆ ಅವಕಾಶ ಆಗುತ್ತೆ. ಒಳ್ಳೆ ಕಾರ್ಯಕ್ರಮ ಮಾಡಿದರೆ ನಮ್ಮ ನಮ್ಮ ಕಾಲಾವಧಿಯಲ್ಲಿ ನಾವು ಕೂಡ ನಮ್ಮದೇ ಆದ ಕೊಡುಗೆಯನ್ನು ಕೊಟ್ಟರೆ ಅದು ಶಾಶ್ವತವಾಗಿ ಉಳಿತೈತೆ. ಹಿಂದೆ ದಿನ ಭೂಮಿ ಕೊಡೋರು ಇರ್ಬೋದು, ಆ ಸಂದರ್ಭದಲ್ಲಿ ಕಟ್ಟಿದವರು ಇರ್ಬೋದು. ಇಲ್ಲಿ ಬಂದು ಆ ಸಂದರ್ಭದಲ್ಲಿ ನೂರು ವರ್ಷಗಳಿಂದ ಶಿಕ್ಷಕರು ಅವಾಗೆಲ್ಲ ನಡ್ಕೋತ ಬರ್ಬೇಕಾಯ್ತು. ಬಹುಶಃ ಚಕ್ಕಡಿಯಲ್ಲಿ ಬರ್ಬೋದು ಅಥವಾ ನಡ್ಕೋತ ಬಂದ್ರೆ ಗೊತ್ತಿಲ್ಲ. ಸೊ ಅವರೆಲ್ಲ ಬಹಳಷ್ಟು ಕಷ್ಟಪಟ್ಟು ನಮಗೆಲ್ಲ ಶಿಕ್ಷಣ ಕೊಟ್ಟಿದ್ದಾರೆ. ಆ ಶಿಕ್ಷಣ ನಾವು ಬೆಂಗಳೂರಲ್ಲಿ ಇದ್ದೀವಿ, ಬೇರೆ ಬೇರೆ ಗ್ರಾಮಗಳಲ್ಲಿ ಇದ್ದೀವಿ. ಸೊ ಇದು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲ ಇಂಥ ಕಾರ್ಯಕ್ರಮ ಮೂಲಕ ದೃಢ ಸಂಕಲ್ಪ ಮಾಡಬೇಕಾದ ಬಹಳಷ್ಟು ಅವಶ್ಯಕತೆ ಇದೆ. ಬಹುಶಃ ನಾವು ಹೇಳ್ದಂಗೆ ನಮ್ಮ ಜೀವನ ಶೈಲಿ ಪದ್ಧತಿ ಬದಲಾವಣೆ ಆಗಬೇಕು. ನಮ್ಮ ಆಹಾರ ಸೇವನೆ ಏನು ಮಾಡ್ತಾ ಇದ್ದೀವಿ ಇದು ಕೂಡ ಮುಂಚೆ ಥರ ಆಗ್ಬೇಕು. ಯಾಕೆ ಮುಂಚೆ ನೂರು ವರ್ಷದಿಂದ ಯಾರೂ ಡಾಕ್ಟರ್ ಇರಲಿಲ್ಲ.
ಯಾರು ವೈದ್ಯರು ಇಲ್ಲದೆ ನಾವೆಲ್ಲ ಬದುಕ್ತಿದ್ವಿ, ಒಳ್ಳೆ ಆಹಾರ, ಒಳ್ಳೆ ನೀರು, ಒಳ್ಳೆ ಗಾಳಿ ಇರೋದ್ರಿಂದ. ಅದನ್ನ ಮತ್ತೆ ಮರುಸ್ಥಾಪನೆ ಮಾಡುವಲ್ಲಿ ನಾವೆಲ್ಲ ಚಿಂತನೆ ಮಾಡೋದು ಬಹಳಷ್ಟು ಅವಶ್ಯಕತೆ ಇದೆ. ನಮ್ಮ ಕಾಲಾವಧಿಯಲ್ಲಿ ಕೂಡ ನಮಗೆ ಅಧಿಕಾರ ಸಿಕ್ಕಾಗ ವಿಶೇಷವಾಗಿ ಜಿಲ್ಲೆಗೆ ಮತ್ತು ತಾಲೂಕಿಗೆ ನಮ್ಮದೇ ಅಂತ ಕೊಡುಗೆ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಅರಬಾವಿಯಲ್ಲಿ ಜಿ ಟಿ ಡಿ ಸಿ ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಬಹುಶಃ ಅಲ್ಲಿ ಯಾರ ಅಡ್ಮಿಷನ್ ಸಿಗ್ತದೆ ಅವರಿಗೆ ನೂರಕ್ಕೆ ನೂರಷ್ಟ ಖಾಸಗಿ ಕಂಪ್ನಿಯಲ್ಲಿ ಉದ್ಯೋಗ ಸಿಗ್ತೈತೆ. ಬಹುಶಃ ಭಾಳ ಜನ ನೋಡಿರಲ್ಲ, ಗೊತ್ತಿಲ್ಲ. ಅರಬಾವಿಯಲ್ಲಿ ಭಾಳ ದೊಡ್ಡ ಕಾಲೇಜನ್ನು ಕಟ್ಸಿದ್ವಿ. ನಾ ಹಿಂದೆ ಸಣ್ಣ ಕೈಗಾರಿಕಾ ಮಂತ್ರಿ ಆದಾಗ ಅದನ್ನು ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಅರಬಾವಿಯಲ್ಲಿ ಭಾಳ ಅಚ್ಚುಕಟ್ಟಾಗಿ ಪರಮ ಪೂಜ್ಯರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ, ಅದ್ರ ಜೊತೆಗೆ ಇದೇ ವರ್ಷ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿಯಿಂದ ಮೂರು ಕೋರ್ಸ್ಗಳನ್ನು ಯಾರು ಬೆಳಗಾವಿಗೆ ಹೋಗ್ಲಿಕ್ಕೆ ಆಗೋಲ್ಲ, ಗೋಕಾಕ್ ಸುತ್ತಮುತ್ತ ತಾಲೂಕುಗಳಿಗೆ ಅನುಕೂಲ ಆಗ್ಬೇಕಂತ ಮೂರು ಕೋರ್ಸ್ಗಳನ್ನು ನಾವು ನಮ್ಮ ಎನ್ ಎಸ್ ಎಫ್ ಅಲ್ಲಿ ಟೆಂಪರರಿ ಸ್ಥಾಪನೆ ಮಾಡಿಕೊಟ್ವಿ. ನಂತರ ಅವ್ರು ಬಿಲ್ಡಿಂಗ್ ಕಟ್ಟಿ ಶಾಶ್ವತವಾಗಿ ಮಾಡ್ತಾರೆ. ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಗ್ಯಾರಂಟಿ ಇದೆ. ಅಲ್ಲಿ ಯಾರು ಕಲಿತಾರ ಅವರು ಕೂಡ ಜಾಬ್ ಗ್ಯಾರಂಟಿ ಕೊಡುವಂಥ ಕೋರ್ಸನ್ನು ಕೂಡ ತರುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಮುಂಚೆ J S S college, Mayur school ಎರಡೇ ಇದ್ದು ಗೋಕಾಕದಲ್ಲಿ. ನಾವು ಬಂದ ಮ್ಯಾಗ ಎಲ್ ಐ ಟಿ ಪ್ರಾರಂಭ ಮಾಡಿದ್ಮ್ಯಾಗ ಬೇರೆ ಬೇರೆಯವ್ರು ಮಾಡಿ ಇವತ್ತು ಎಲ್ಲ ಶಿಕ್ಷಣದಲ್ಲಿ ಸ್ಪರ್ಧೆ ಮಾಡುವಂಥ ವಾತಾವರಣ ಕೂಡ ಇಪ್ಪತ್ತು ಮೂ- ಇಪ್ಪತ್ತೈದು ವರ್ಷಗಳಿಂದ ನಾವು ನಿರ್ಮಿಸಿದ್ವಿ. ಈ ತಾಲೂಕಿಗೆ ಅದು ಕೂಡ ಕೊಡುಗೆ ಇದೆ. ಮತ್ತು ಈ ನೀರಿನ ವ್ಯವಸ್ಥೆ ಮುಂಚೆ ಎಲ್ಲ ನಾವು ಮೂರು ತಿಂಗಳ ನೈಂಟಿ ಡೇಸ್ ಬಿಟ್ಟು ಖಾಲಿ ಮಾಡ್ತಿದ್ವಿ.